Welcome to ಸ್ಪರ್ಧಾ ಕಾಶಿ ಸ್ನೇಹಿತರೆ. ಬಹಳಷ್ಟು ತುಂಬಾ ದಿನಗಳಿಂದ ಶಿಕ್ಷಕರ ನೇಮಕಾತಿ ಆಗ್ತದ ಅಂತೇಳಿ ತಮ್ಗೆಲ್ಲ ಒಂದು ಹೋಪ್ ಇತ್ತು. ಸೊ ಆ ಹೋಪಿಗೆ ಎಲ್ಲೋ ಒಂದು ಧಕ್ಕೆ ಬರ್ತಾ ಇದೆ ಅಂತೇಳಿ ಅನ್ಕೊಂಡು, ಸೊ ಬಹಳಷ್ಟು ಯೂಟ್ಯೂಬರ್ಸ್ ಈ ಆಸ್ಪಿರೆಂಟ್ ಅನ್ನ ದಾರಿ ತಪ್ಪಿಸ್ತಕ್ಕಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಯಾರು ಆ ತರ ಒಂದು ತಪ್ಪು ದಾರಿಯನ್ನ ಆಸ್ಪಿರೆಂಟ್ಗೆ ಹೇಳ್ಬೇಡಿ ಅಂತ ಹೇಳ್ತಾ, ಸೊ ಇಲ್ಲಿ ಯಾಕೆ ನಾ ಈ ಈ ಒಂದು ಬೆಳಗಿನ ಟೈಮ್ದಲ್ಲಿ ಲೈವ್ ಬಂದಿನಿ ಅಂತ ಹೇಳಿ ತಮ್ಗೆಲ್ಲ ಒಂದು ಅನಿಸಿರ್ಬೋದು. ಶಿಕ್ಷಕರ ನೇಮಕಾತಿ ಯಾವಾಗ ಆಗ್ತದ ಮತ್ತೆ ಇನ್ನೊಂದು TET ಆಗ್ತದ ಇಲ್ಲ ಅಂತೇಳಿ ತುಂಬಾ ಜನರಿಗೆ ಕನ್ಫ್ಯೂಷನ್ ಇದೆ. ಮತ್ತೆ ಬಹಳಷ್ಟು ಜನ ಆತ್ಮವಿಶ್ವಾಸವನ್ನ ಕಳ್ಕೊಂಡು ಬಹಳಷ್ಟು ಅದನ್ನ ಹೇಳಲಿಕ್ಕೆ ವ್ಯಕ್ತಪಡಿಸಲಿಕ್ಕೆ ಆಗೋದಿಲ್ಲ, ಅಷ್ಟು ಏನಪ್ಪಾ ಅಂದ್ರೆ ಬೇಜಾರದಲ್ಲಿದ್ರಿ. ಸೊ ನಿಮ್ಗೆಲ್ಲ ಒಂದು ಕ್ಲಾರಿಫಿಕೇಶನ್ ಕೊಡ್ಬೇಕಂತೇಳಿ ನಾನು ಇವತ್ತು ಈ ಒಂದು ಲೈವ್ಗೆ ಬಂದಿದ್ದೀನಿ. ನಿಮ್ಗೆ ಏನಾದ್ರೂ ಸಮಸ್ಯೆಗಳು ಇದ್ದು ಅಂದ್ರೆ ಆಮೇಲೆ ಏನಪ್ಪಾ ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಇವತ್ತು ನಾವು ಏನ್ ಮಾಡಿದ್ವಿ ಅಂದ್ರೆ ಒಂದು ನಾಳೆ ಅಥವಾ ನಾಡಿದ್ದು ಇಲಾಖೆಗೆ ಹೋಗ್ತಾ ಇದ್ದೀವಿ. ಹಾಗಾದ್ರೆ ಇವಾಗ ಯಾಕೆ ಸರ್ ಲೈವ್ ಬಂದ್ರಿ ಅಂತೇಳಿ ನೀವು ಕೇಳ್ಬೋದು. ಆ, ನಿಮ್ಗೆ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ. ಮತ್ತೆ ಶಿಕ್ಷಕರ ನೇಮಕಾತಿ ಆಗ್ತದ ಅಂತೇಳಿ ನಮ್ಮ ಸಚಿವರು ಏನಪ್ಪಾ ಅಂದ್ರೆ ಅವಾಗ ಅವಾಗ ಹಂಗ ಹೇಳ್ತಾನೆ ಇರ್ತಾರು. ಸೊ ಅದ್ರ ಬಗ್ಗೆ ನಮ್ಗೆ ಏನು ತಲೆ ಕೆಡಿಸುವ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಶಿಕ್ಷಕರ ನೇಮಕಾತಿ ಯಾವಾಗ ಆಗ್ತದ ಅಂತೇಳಿ ತುಂಬಾ ಜನರಿಗೆ ಒಂದು ಪ್ರಶ್ನೆ ಇದೆ, ಹೌದಾ? ಲೈವ್ ಬರ್ತಿದೆಯಲ್ಲ?
ಓಕೆ, ಯಾವಾಗ ನೇಮಕಾತಿ ಆಗ್ತದ ಅಂತ ಕೇಳಿದಾಗ ಸ್ನೇಹಿತರೆ, ಏನು ಒಳ ಮೀಸಲಾತಿ ಇತ್ತಲ್ಲ, ಒಳ ಮೀಸಲಾತಿ ಮಾಡ್ಬೇಕಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಸಮಿತಿನೂ ರಚನೆ ಆಗಿದೆ. ಸಮಿತಿಯ ಅಧ್ಯಕ್ಷರು ಏನಪ್ಪಾ ಅಂದ್ರೆ ರಚನೆ ಆಗಿದ್ದಾರೆ. ಸೊ ಸಮಿತಿ ಅಧ್ಯಕ್ಷರು ನಾಗಮೋಹನ್ ದಾಸ್ ಅವರು. ಇವ್ರನ್ನ ಭೇಟಿ ಮಾಡ್ಬೇಕು ಮತ್ತೆ ಬೇಗ ಆ ವರದಿಯನ್ನ ಕೊಡ್ಬೇಕಂತೇಳಿ ನಾವೊಂದು ಟೀಮ್ ಅನ್ನ ರೆಡಿ ಮಾಡ್ಕೊಂಡಿವಿ. ಯಾವಾಗ ಹೋಗ್ಬೇಕು ಮತ್ತೆ ಇವರ ಒಂದು ಅಡ್ರೆಸ್ ಎಲ್ಲಿ, ಯಾವ ಯಾವ ರೀತಿ ನಾವು ಇವರಿಗೆ ಒಂದು ಲೆಟರ್ ಅನ್ನ ಕೊಡಬೇಕು, ಬೇಗ ಈ ಪ್ರೊಸೆಸ್ ಮುಗಿಬೇಕಂತೇಳಿ ಇದೊಂದು ಪ್ಲಾನ್ ಇದೆ ನಮ್ದು. ಇನ್ನ ಇದಾದ್ಮೇಲೆ ನೇಮಕಾತಿ ಯಾವಾಗ ಆಗ್ತದ, ಸರ್ಕಾರ ಏನಾದ್ರು ಬೇಕಂತ ಹೇಳಿ ಡಿಲೇ ಮಾಡ್ತಿದ ಅಂತ ಹೇಳಿ ಕೇಳಿದಾಗ ಸ್ನೇಹಿತರೆ, ಇಲ್ಲಿ ಸರ್ಕಾರ ಬೇಕಂತ ಡಿಲೇ ಮಾಡಿದೆ. ಬಟ್ ನೀವು ಒಂದು ಆಸ್ಪಿರೆಂಟ್ ಏನಂದ್ರೆ ಒಂದು ವಿಚಾರವನ್ನ ತಿಳ್ಕೊಂಬಿಡಿ. ಬ್ಯಾಕಪ್ ಸ್ಕೋರ್ ರಿಮೂವ್ ಆಗ್ಲಿಕ್ಕೆ ಮತ್ತೆ C&R rules ಬದಲಾವಣೆ ಆಗ್ಲಿಕ್ಕೆ ಕನಿಷ್ಠ ಏನಪ್ಪಾ ಅಂದ್ರೆ 2ರಿಂದ 3 ತಿಂಗಳು ಬೇಕೇ ಬೇಕು. ಸೊ ಇಲ್ಲಿ ರಿಸರ್ವೇಶನ್ ಆಗ್ಬೇಕಾದ್ರೆ ಈ ಒಳ ಮೀಸಲಾತಿ ಇದು ಸಮಿತಿ ರಚನೆ ಆಗಿ ವರದಿ ಕೊಡ್ಬೇಕಂದ್ರೆ ಇದು 3 ತಿಂಗಳು ಬೇಕೇ ಬೇಕು. ಹಾಗಾಗಿ ಇಲ್ಲಿ ನೀವು ವರಿ ಮಾಡ್ಕೋತಕ್ಕಂತ ಅವಶ್ಯಕತೆ ಏನೂ ಇಲ್ಲ. ತುಂಬಾ ಜನರಿಗೆ ಇದು ಕನ್ಫ್ಯೂಷನ್ ಆಗ್ಬಿಟ್ಟಿದೆ, ಸರ್ ಇನ್ನು ಇನ್ನು ಇನ್ನೂ ಒಂದು ವರ್ಷ ಬೇಕು ನೇಮಕಾತಿ ಆಗ್ಲಿಕ್ಕೆ. ಯಾರೋ ಒಬ್ರು ಪುಣ್ಯಾತ್ಮ ಯೂಟ್ಯೂಬರ್ಸ್ ಇದಾನೆ ನೋಡಿ, ಸುಮ್ನೆ ದಾರಿ ತಪ್ಪಿಸ್ತಾನ. ಏನಂದ್ರೆ ಈಗ ನೇಮಕಾತಿ ಆಗೋದಿಲ್ಲ, ಇಲ್ಲಿ ಬಂದು ಇಲಾಖೆಗೆ ಬಂದು ಏನ್ ನಡೀತಿದೆ ಅಂತೇಳಿ ಕೇಳಿ ಅಥವಾ ಮಾಹಿತಿ ಹೇಳಿದ್ರೆ ಓಕೆ, ಪರವಾಗಿಲ್ಲ. ಸುಮ್ನೆ ಕಮೆಂಟ್ ಒಟ್ಟ ನಾನೇನ್ ಹೇಳ್ತೇನಿಲ್ಲ ಅದಕ್ಕೆ ವಿರುದ್ಧವಾಗಿ ಹೇಳೋದು. ದಯವಿಟ್ಟು ಆಸ್ಪಿರೆಂಟು ನಿಮ್ಮನ್ನ ನಂಬ್ಕೊಂಡು ನಿಮ್ಮ ಚಾನೆಲ್ ನ ಯೂಸ್ ವೀಕ್ಷಣೆ ಮಾಡ್ತಿರ್ತಾರೆ. ದಯವಿಟ್ಟು ಅವ್ರಿಗೆ ಮಿಸ್ಗೈಡ್ ಅನ್ನ ಮಾಡಕ್ ಹೋಗ್ಬೇಡಿ. ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ವ್ಯೂಸ್, ದಯವಿಟ್ಟು ನೀವು ವ್ಯೂಸ್ಗೋಸ್ಕರ ಮಾಡಕ್ ಹೋಗ್ಬೇಡಿ. ಅಂದ್ರೆ ವ್ಯೂಸ್ಗೋಸ್ಕರ ಇನ್ನೊಬ್ಬರ ಲೈಫ್ ಅಲ್ಲಿ ಆಟ ಆಡಕ್ ಹೋಗ್ಬೇಡಿ. ಎಷ್ಟು ಆಸ್ಪಿರೆಂಟ್ ಜೀವನದಲ್ಲಿ ಕಷ್ಟಗಳಿರ್ತಾವ, ಸಮಸ್ಯೆಗಳಿರ್ತಾವ, ಅವುಗಳನ್ನ ನೀವೊಂದು ಹೇಳ್ತಕ್ಕಂತ ಒಂದು ಮಾತಿನ ಮೇಲೆ ನಿಂತಿರ್ತದ ಅದು. ಸೊ ದಯವಿಟ್ಟು ಇಲ್ಲಿ ಆಸ್ಪಿರೆಂಟ್ಗೆ ಯಾವ್ದೇ ರೀತಿ ಮಿಸ್ಗೈಡ್ ಅನ್ನ ಮಾಡಬೇಡಿ ಸ್ನೇಹಿತರೆ. ಮತ್ತೆ ಯಾರೇ ಯೂಟ್ಯೂಬರ್ಸ್ ಆಗಲಿ ನಿಮ್ಮನ್ನ ನಂಬ್ಕೊಂಡ್ ಬಂದಿರ್ತಾರಲ್ಲ, ಅವರಿಗೆ ಮೋಸ ಮಾಡಕ್ ಹೋಗ್ಬೇಡಿ. ಇನ್ನು ಅವ್ರು ಹೇಳ್ತಾರ, ಅವ್ರು ಯಾರೋ ಬಹಳ ಜನ ನನಗ ಕಾಲ್ ಮಾಡಿ ಕೇಳಿದ್ರು, ಸರ್ ಅವ್ರು ಹೇಳ್ತಾ ಇದ್ರು ಇನ್ನೂ 8 ತಿಂಗಳು ಆಗಂಗಿಲ್ಲ, ಇನ್ನೂ ಒಂದು ವರ್ಷ ಆಗಂಗಿಲ್ಲ ಅಂತೇಳಿ. ಸ್ನೇಹಿತರೆ, ನಾವು ನಿಮ್ಗ ಸ್ಪರ್ಧಾ ಕಾಶಿ ಅಕಾಡೆಮಿ ನಿಮ್ಗೆ ಒಂದು ಭರವಸೆಯನ್ನ ಕೊಡ್ತಾ ಇದೆ. ಏನು ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ನೋಟಿಫಿಕೇಶನ್ ಆಗ್ತಕ್ಕಂತ ಎಲ್ಲಾ ಸಾಧ್ಯತೆಗಳಿದೆ. ಅಂದ್ರೆ ಎಷ್ಟು? 4ರಿಂದ 5 ತಿಂಗಳು, 4ರಿಂದ 5 ತಿಂಗಳಲ್ಲಿ, 5 ತಿಂಗಳ ಒಳಗಡೆ ನಿಮ್ಗೆ ಆ ನೋಟಿಫಿಕೇಶನ್ ಆಗ್ಬೇಕು. ಆತರ ನಾವು ಸ್ಪರ್ಧಾ ಕಾಶಿ ಅಕಾಡೆಮಿ ಮತ್ತೆ ನಮ್ದು ಅಕ್ಸಾ ಟೀಮ್ ಏನಿದೆಯಲ್ಲ ವರ್ಕ್ ಮಾಡ್ತದ. ಎಲ್ಲರೂ ಏನ್ ಪಾತ್ರ ಹೋಪನ್ನ ಕಳ್ಕೊಬೇಡಿ ದಯವಿಟ್ಟು. ನೀವ್ ಯಾವ ಪೊಸಿಷನ್ದಾಗ ಅದಿರಿ, ಏನ್ ಸ್ಟಡಿ ಮಾಡ್ತಾ ಇದ್ದೀರಿ ಅದನ್ನ ಸ್ಟಡಿ ಮಾಡಿ. ನೀವು ಅದನ್ನ ಬಿಟ್ಟು ಬೇರೆ ಕೆಲಸ ಮಾಡ್ತೇನ್ರಿ, ನಾನು ಅಲ್ಲಿ ಹೋಗ್ಕನ್ರಿ ಇಲ್ಲಿ ಹೋಗ್ಕನ್ರಿ, ನಾನು ಬೇರೆ ಏನೋ ಮತ್ತೆ ಡಿಸಿಷನ್ ಮಾಡ್ತೇನ್ರಿ, ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ. ನಿಮಗ ಈ ನೇಮಕಾತಿಯನ್ನ ಡಿಲೇ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಸೊ ಪ್ರಮುಖವಾಗಿ ನಾವು ಸಾಹಿತ್ಯಗಳನ್ನ ಹಿಡ್ಕೊಂಡು, MLCಗಳನ್ನ ಹಿಡ್ಕೊಂಡು, MLAಗಳಿಗೆ ಪ್ರೆಷರ್ ಹಾಕಿ ಈ ನೇಮಕಾತಿ ಬೇಗ ಆಗ್ಲಿಕ್ಕೆ ಏನೇನು ಬೇಕಲ್ಲ ಎಲ್ಲ ಪೂರ್ವ ತಯಾರಿಯನ್ನ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆ ಬರಗೂರು ರಾಮಚಂದ್ರಪ್ಪ ಸರ್ಗೆ ಈಗ ಜಸ್ಟ್ ಒಂದು 10 ನಿಮಿಷದ ಹಿಂದ್ಗಡೆ ಏನಪ್ಪಾ ಅಂದ್ರೆ ನಾನು ಫೋನ್ ಮಾಡಿದ್ದೆ. ಇನ್ನೊಂದು ಒಂದು 11 ಗಂಟೆಗೆ ಬಿಟ್ಟು ಫೋನ್ ಮಾಡ್ರಿ ಅಂತ ಹೇಳಿದರು. ಸೊ ಇಲ್ಲಿ ನಿಮಗೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ನೀವು ಹೋಪನ್ನ ಕಳ್ಕೊಬೇಡಿ. ತುಂಬಾ ಜನ ಮೆಸೇಜ್ ಮಾಡಿ, ಕಾಲ್ ಮಾಡಿ, ಸರ್ ನಮ್ಗೆ ಹಿಂಗಾಗಿದೆ ಹಿಂಗಾಗಿದೆ, ನಾವು ಏನ್ ಮಾಡೋದು, ಆಸೆನ ಹೋಗ್ಬಿಟ್ಟಿದೆ ಸರ್ ಅಂತೇಳಿ. ಸೊ ದಯವಿಟ್ಟು ಈ ಮಿಸ್ಗೈಡ್ ಮಾಡ್ತಕ್ಕಂಥ ಯೂಟ್ಯೂಬರ್ಸ್ನ ನೀವು ಅವಾಯ್ಡ್ ಮಾಡಿ, ಅವ್ರು ನೋಡ್ಲಿಕ್ಕೆ ಹೋಗಬೇಡಿ. ಯಾರು ನಿಮ್ಗೆ ಸರಿಯಾಗಿರ್ತಕ್ಕಂಥ ಹಾನೆಸ್ಟ್ ಆಗಿರ್ತಕ್ಕಂಥ ಮಾಹಿತಿಯನ್ನ ತಲುಪಿಸ್ತಾರೋ ಅಂಥವ್ರನ್ನ ಮಾತ್ರ ನೀವು ಫಾಲೋ ಅಪ್ ಮಾಡಿ. ಅವರು ದಯವಿಟ್ಟು ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಅವ್ರೇನು ವ್ಯೂಸ್ಗೋಸ್ಕರ ಮಾಡ್ತಾ ಇದ್ದಾರೋ ಅಥವಾ ಬೇರೆ ಏನಾದ್ರು ಅವ್ರಿಗೆ ಮಾಹಿತಿ ಗೊತ್ತಿದೆ ಅಂತೇಳಿ ಆತರ ಮಾಡ್ತಾ ಇದ್ದಾರೋ ನನಗಂತೂ ಅರ್ಥನೇ ಆಗ್ತಾ ಇಲ್ಲ. ದಯವಿಟ್ಟು ಯಾರು ಆತರ ನೀವು ಅಂಥವ್ರನ್ನ ಫಾಲೋ ಅಪ್ ಮಾಡಬೇಡಿ. ಯಾಕಂದ್ರೆ ಇಲ್ಲಿ ಇಲಾಖೆಗೆ ಬಂದು ಏನ್ ನಡೀತಾ ಇದೆ, ಏನ್ ಪ್ರೊಸೆಸ್ ಯಾವ ಹಂತದಲ್ಲಿದೆ ಅನ್ನೋದನ್ನ ತಿಳ್ಕೊಂಡು ಹೇಳ್ರೆ ಮಾಹಿತಿ ಹೇಳಿ. ಅದನ್ನ ಬಿಟ್ಟು ಬೇರೆ ಅಲ್ಲೇ ಎಲ್ಲೋ ಒಂದ್ ಕಡೆ ಧಾರವಾಡದಲ್ಲಿ ಕೂತ್ಕೊಂಡು ಅದನ್ನ ಮಾಹಿತಿ ಏನಪ್ಪಾ ಅಂದ್ರೆ ಈ ತರ ಹೇಳೋದು ಅವಶ್ಯಕತೆ ಇಲ್ಲ ಅಂತೇಳಿ ಅನ್ಕೋತೀನಿ ನಾನು. ಅದಕ್ಕ ಒಂದು ವಿಚಾರ ಏನಂದ್ರೆ, ನೀವು ಪ್ರಾಮಾಣಿಕತೆ ಅಂದ್ರೆ ಏನು, ನಿಮ್ದು ಯಾವ ಪೊಸಿಷನ್ದಾಗ ನೀವು ಓದ್ತಾ ಇದ್ರಿ ಆ ಪೊಸಿಷನ್ದಲ್ಲಿ ನೀವು ಸ್ಟಡಿ ಮಾಡಿ. ಮತ್ತೆ ಇನ್ನೊಂದು ಏನಂದ್ರ, ತುಂಬಾ ಜನಕ್ಕೆ ನೇಮಕಾತಿ ಯಾವಾಗ ಆಗ್ತದ ಅಂತೇಳಿ ಬಹಳ ಜನ ಕೇಳ್ತಾ ಇದ್ರಲ್ಲ. ಸೊ ನೇಮಕಾತಿ ಮಾರ್ಚ್ ತಿಂಗಳಲ್ಲಿ ಆಗತ್ತೆ. ಮಾರ್ಚ್ ತಿಂಗಳಂದ್ರೆ 5 ತಿಂಗಳಲ್ಲಿ ಏನಪ್ಪಾ ಅಂದ್ರೆ ನಿಮ್ಗೆ ನೇಮಕಾತಿ ಪ್ರಕ್ರಿಯೆ 100% ಆರಂಭ ಆಗ್ತದ, ತಲೆ ಕೆಡಿಸ್ಕೋಬೇಡಿ. ಇದ್ರ ಬಗ್ಗೆ ನನಗ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಇದೆ. ಮತ್ತೆ ಬ್ಯಾಕಪ್ ಸ್ಕೋರ್ದು ಏನಪ್ಪಾ ಅಂತಂದ್ರ ಈಗ ಆಲ್ಮೋಸ್ಟ್ ಫೈನಲ್ ಹಂತಕ್ಕೆ ಬಂದಿದೆ. ಸೊ ಅದಕ್ಕೆ ನಾವು ಇನ್ನೊಂದ್ 2 ದಿವಸದಲ್ಲಿ ಇಲಾಖೆಗೆ ಹೋಗಿ ಏನೇನಾಗಿದೆ ಅಂತೇಳಿ ನಾವು ನೋಡ್ಕೊಂಡ್ ಬರ್ತೀವಿ. ಇನ್ನ ನೆಕ್ಸ್ಟ್ ಇನ್ನೊಂದು TET ಆಗತ್ತೆ ಸ್ನೇಹಿತರೆ, TET ಆಗತ್ತೆ. ಆ ಪುಣ್ಯಾತ್ಮ ಯಾರು ನೋಡ್ರಿ, ಅವ್ರನ್ನ ಆ ಸ್ನೇಹಿತ ಅವನಿಗೆ ಫೋನ್ ಇದ್ರೆ ಫೋನ್ ನಂಬರ್ ಮಾಡಿ ಕಾಲ್ ಮಾಡಿ ಕೇಳ್ರಿ ಅವ್ನು. ಇನ್ನೊಂದು TET ಆಗತ್ತೆ ಬಿಟ್ಟು ಆನ್ಲೈನ್ ಮಾಡೋದಿಲ್ಲ ಈ ಸಲ ಅಂತೇಳಿ. ಹಂಗ ಅಕಸ್ಮಾತ್ ಆನ್ಲೈನ್ ಈಗ ನಾವು ಹೇಳಿದ್ದೀವಿ ಆನ್ಲೈನ್ ಮಾಡ್ತಾರ ಅಂತೇಳಿ, ಇಲಾಖೆ ಏನ್ ಹೇಳ್ತಾರಲ್ಲ ಅವ್ರ ಪ್ರಕಾರ ನಾವು ಆನ್ಲೈನ್ ಮಾಡ್ತಾರ ಅಂತ ಹೇಳಿದ್ದೀವಿ. ಇಲಾಖೆ ಕೃಷ್ಣಮೂರ್ತಿ ಸರ್ ಹೇಳಿದ್ರು ಇನ್ನು ಆನ್ಲೈನ್ ತಯಾರಿ ನಡೀತಾ ಇದೀಪ, ಆನ್ಲೈನ್ TET ಮಾಡ್ಬೇಕಂತೇಳಿ ಅಂತ ಹೇಳಿದ್ರು. ಸೊ ಅದು ಏನಾದ್ರು ನಡೀತಂದ್ರ ನೀವು ಮಿಸ್ ಗೈಡೆನ್ಸ್ ಮಾಡ್ದಂಗ ಆಗುದಿಲ್ವಾ? ಯಾರವ್ರು, ಅವ್ರ ಹೆಸರು ಏನು ನಂಗೆ ಗೊತ್ತಿಲ್ಲ. ಅವ್ರು ಮಿಸ್ ಗೈಡೆನ್ಸ್ ಮಾಡೋ ಆತರ ಮಿಸ್ ಗೈಡೆನ್ಸ್ ಮಾಡಬೇಡಿ. ಅದೇನ್ ಇಲಾಖೆಯಲ್ಲಿ ನಡೀತದ, ಸರ್ಕಾರ ಏನ್ ತೀರ್ಮಾನ ತಗೋತೈತಿ ಅದಕ್ಕೆ ನಾವೆಲ್ಲರೂ ಬದ್ಧವಾಗಿರ್ಬೇಕು. ಆನ್ಲೈನ್ TET ಕಷ್ಟ ಆಗ್ಬೋದು, ಇಲ್ಲಂತಲ್ಲ, ಬಟ್ ಆನ್ಲೈನ್ TET ಆಗೋದಿಲ್ಲ ಅಂತೇಳಿ ನೀವು ಹೇಳ್ರೆ ಆನ್ಲೈನ್ TET ಆಯ್ತಂದ್ರೆ ಏನ್ ಮಾಡ್ತೀರಿ ಅವಾಗ? ಸೊ ಮಿಸ್ಗೈಡ್ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಇನ್ನು ನೆಕ್ಸ್ಟ್ 100% ಸರ್. ಯಾರಿವರು? ಶೇಖಪ್ಪ. ಫೆಬ್ರವರಿ ಮಾರ್ಚ್ ಅಲ್ಲಿ 100ಕ್ಕೆ 100% ಸ್ನೇಹಿತರೆ ಶಿಕ್ಷಕರ ನೇಮಕಾತಿ ಮಾಡೇ ಮಾಡ್ತಾರೆ, ತಲೆ ಕೆಡಿಸ್ಕೋಬೇಡಿ. ನಾವು ಪ್ರೆಷರ್ ಹಾಕಿ ಅಕ್ಸಾದಂದ್ರೆ ನಾನು ಮಾತಾಡೀನಿ ಸರ್ ಜೊತೆ, ಕಾಂತಕುಮಾರ್ ಸರ್ ಜೊತೆ. ಸರ್ ನಮ್ಗೆ ನೇಮಕಾತಿ ಆಗ್ಬೇಕು, ತುಂಬಾ ಜನ ಬಹಳಷ್ಟು ಡಿಪ್ರೆಷನ್ ಮೂಡಿಗೆ ಹೋಗಿದ್ದಾರೆ, ಸೊ ನೇಮಕಾತಿ ಬೇಗ ಆಗ್ಬೇಕು. ನಾಗಮೋಹನ್ ದಾಸ್ ಸರ್ಗೂ ನಾವು ಏನ್ ಪಾತ್ರ ಭೇಟಿ ಆಗ್ತೀವಿ ಇನ್ನೊಂದ್ 2-3 ದಿನದಲ್ಲಿ. ಬರಗೂರು ರಾಮಚಂದ್ರಪ್ಪ ಅವರು ಸರ್ಗೂ ಭೇಟಿ ಆಗ್ತೀವಿ. ಏನೇನ್ ಇಲೆಕ್ಷನ್ ಮುಗೀತೀಗ, ಇನ್ನು ಇದು ಮುಗಿದ್ಮೇಲೆ ಎಲ್ಲರೂ ನಮ್ಗೆ ಫ್ರೀ ಆಗಿ ಸಿಗ್ತಾರೆ. ಸೊ ಅವ್ರಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ಪ್ರೆಷರ್ ಹಾಕಿ ಏನೇನ್ ಮಾಡ್ಬೇಕಲ್ಲ ಎಲ್ಲವನ್ನೂ ಏನಪ್ಪಾ ಅಂದ್ರೆ ನಾವು ನಿಮ್ಗ ನಾನು ಒಂದು ಭರವಸೆಯನ್ನು ಕೊಡ್ತಾ ಇದ್ದೀನಿ. ಮಾರ್ಚ್ ತಿಂಗಳಲ್ಲಿ ನೇಮಕಾತಿ ಆರಂಭ ಆಗ್ತದೆ, ಯಾವುದೇ ರೀತಿ ಡೌಟ್ ಬೇಡ ಸ್ನೇಹಿತರೆ. ನೆಕ್ಸ್ಟ್.
ಏನಾದ್ರು ಸಮಸ್ಯೆ ಇದೆನಾ? ಸಮಸ್ಯೆ ಇದ್ರೆ ಕೇಳಿ. TET ಯಾವ ತಿಂಗಳಲ್ಲಿ? TET ಜನವರಿ ಅಥವಾ ಫೆಬ್ರವರಿ ಒಳಗನೆ ಏನಪ್ಪಾ ಅಂದ್ರೆ ಇನ್ನೊಂದು TET ಆಗತ್ತೆ. ಆನ್ಲೈನ್ ಏನಾದ್ರು ಆನ್ಲೈನ್ ಮಾಡ್ಬೇಕಂತೇಳಿ ಪ್ಲಾನ್ ಇದೆ ಅವ್ರದ್ದು. ಏನಾದ್ರು ಆನ್ಲೈನ್ ಮಾಡಿದ್ರೆ ನಿಮ್ಗ ಬೇಗ ಅದು ರಿಸಲ್ಟು ಬೇಗ ಕೊಡ್ತಾರೆ. ಅಂದ್ರೆ ಫೆಬ್ರವರಿ, ಜನವರಿ, ಫೆಬ್ರವರಿ ಮಾರ್ಚ್ ಒಳಗೆ ನಿಮ್ಗೆ ಏನಪ್ಪಾ ಅಂದ್ರೆ ನಿಮ್ ರಿಸಲ್ಟ್ ಸಿಗ್ತಕ್ಕಂತ ಸಾಧ್ಯತೆ ಐತಿ. ನೋಡೋಣ, ಒಂದ್ ತಿಂಗಳ 2 ತಿಂಗಳ ಹೆಚ್ಚ ಕಡಿಮೆ ಆಗ್ಬೋದು ಅಷ್ಟೇ. ನೇಮಕಾತಿ ಒಳಗ ನಾನು ಏನ್ ಹೇಳ್ತಾ ಇದ್ದೀನಲ್ಲ, 1 ಆರ್ 2 ಮಂತ್ ಹೆಚ್ಚ ಕಡಿಮೆ ಆಗ್ಬೋದು. ಬಟ್ ನಿಮ್ಗ ಯಾವ್ದೇ ರೀತಿ ಆತ್ಮವಿಶ್ವಾಸ ಕುಗ್ಬಾರ್ದು. ಈಗ ಏನಾದ್ರೂ ಮಾರ್ಚ್ ಅಲ್ಲಿ ಕನ್ಫರ್ಮ್ ಆಯ್ತು ಅಥವಾ ಫೆಬ್ರವರಿ ಒಳಗನ ಇದೆಲ್ಲ ಪ್ರೊಸೆಸ್ ಮುಗಿದು ಫೆಬ್ರವರಿ ಒಳಗ ಕನ್ಫರ್ಮ್ ಆಯ್ತಂದ್ರ ನೀವ್ ಏನಪ್ಪಾ ಅಂದ್ರೆ ಅನ್ಫಿಟ್ ಆಗಿರ್ತೀರಿ. ದಯವಿಟ್ಟು ಯಾತ್ರ ಆತರ ಮಾಡಕ್ ಹೋಗ್ಬೇಡಿ. ಮತ್ತೆ ಇದನ್ನ ಡಿಲೇ ಮಾಡ್ಲಿಕ್ಕೂ ನಾವು ಬಿಡೋದಿಲ್ಲ. ನಿಮ್ಗೆ ಒಂದು ಭರವಸೆಯನ್ನ ಕೊಡ್ತಾ ಇದ್ದೀನಿ, ಡಿಲೇ ಮಾಡ್ಲಿಕ್ಕೆ ಯಾವ್ದೇ ರೀತಿ ಬಿಡೋದಿಲ್ಲ. ಶಿಕ್ಷಣ ಸಚಿವರು ಏನಪ್ಪಾ ಅಂದ್ರೆ ಹಂಗೆ ಹೇಳ್ತಿರ್ತಾರೆ ಅವ್ರು 10,000 10,000 10,000 ಅಂತೇಳಿ. ಅದೇನು ಶಿಕ್ಷಣ ಸಚಿವರ ಮೇಲೆ ನಮ್ಗೆ ಯಾವ್ದೇ ರೀತಿ ಭರವಸೆ ಇಲ್ಲ. ಓಕೆ ಓಕೆ, TET ಆಗತ್ತೆ ಸ್ನೇಹಿತರೆ. HSTR ಬಗ್ಗೆನೂ ಹೇಳಿ ಸರ್. HSTR confirm ಆಗತ್ತೆ ಅಲ್ಲ, ಆಗತ್ತೆ. ಈಗ ಹೈದರಾಬಾದ್ ಕರ್ನಾಟಕದಲ್ಲಿ ಒಂದಿಷ್ಟು ಏನ್ ಪೋಸ್ಟ್ ಅದಾವಲ್ಲ ಅವಕ್ಕಾಗತ್ತೆ. ನಮ್ಗ ಇನ್ನ ನೇಮಕಾತಿ ಡಿಲೇ ಆಗಿದೆ ಅಲ್ಲ, HK ನಾನ್ HK ಎರಡೂ ಮಾಡ್ರಿ ಅಂತೇಳಿ ಒಂದು ಪ್ರಪೋಸಲ್ ಅನ್ನ ನಾವು ಕೊಡ್ತೀವಿ. ಅಂದ್ರೆ ಎರಡೂ ಅಭ್ಯರ್ಥಿಗಳಿಗೆ ಅದು ಯೂಸ್ ಆಗ್ಬೇಕು ಅಂತದೊಂದು ಏನಪ್ಪಾ ಅಂದ್ರೆ ಲೆಟರ್ ನಾವು ರೆಡಿ ಮಾಡ್ತಾ ಇದ್ದೀವಿ. ಕ್ರೈಸ್ ಬಗ್ಗೆ ಕ್ರೈಸ್ ನೇಮಕಾತಿ ಬಗ್ಗೆ ಹೇಳಿ ಸರ್. ಕ್ರೈಸ್ ನೇಮಕಾತಿನೂ ಆಗತ್ತೆ ಸ್ನೇಹಿತರೆ. ಇದು ರಿಸರ್ವೇಶನ್ ಮುಗಿದ್ಮೇಲೆ, ಒಳ ಮೀಸಲಾತಿ ಮುಗಿದ್ಮೇಲೆ ಕ್ರೈಸ್ ನೇಮಕಾತಿನೂ ಆರಂಭ ಆಗುತ್ತೆ. ಓಕೆ, ಡಿಸೆಂಬರ್ TET ಮಾಡಿಸಿ ಸರ್. ಇಲ್ಲ, ನಮ್ ಕಡೆ ಮಾಡಿಸೋದೇನಿಲ್ಲ. ಡಿಸೆಂಬರ್ದಲ್ಲಿ ನಾವು ಲಾಸ್ಟ್ ಟೈಮ್ ಹೇಳಿದ್ವಲ್ಲ, ನವೆಂಬರ್ ಡಿಸೆಂಬರ್ದಲ್ಲಿ ಮಾಡ್ರಿ ಅಂತ ಹೇಳಿದೀವಿ. ಅವ್ರು ಏನಾದ್ರು ಆನ್ಲೈನ್ ಮೇಡಮ್, ಕಾವೇರಿ ಮೇಡಮ್ ಏನ್ ಹೇಳ್ಯಾರಂದ್ರ, ಲಾಸ್ಟ್ ಟೈಮ್ ಕಾವೇರಿ ಮೇಡಮ್ ಇದ್ರಲ್ಲ ಕಮಿಷನರು, ಅವರು ಆನ್ಲೈನ್ TET ಮಾಡ್ಬೇಕಂತೇಳಿ ಎಲ್ಲಾ ಒಂದು ಪ್ರೊಸೆಸ್ ಅನ್ನ ಮಾಡಿ ಇಟ್ಟಿದ್ದಾರೆ. ಸೊ ಅದೇನಾದ್ರು ಸಕ್ಸಸ್ ಆತಂದ್ರೆ ಅದು ಬೇಗ ನೇಮಕಾತಿ ಈ TET ಇನ್ನೊಂದು TET ಆಗತ್ತೆ, ಜಲ್ದಿ ಆಗತ್ತೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ ನೀವು. ಏಡೆಡ್ ಸ್ಕೂಲ್ ಬಗ್ಗೆ ಹೇಳಿ sir. Aided school software ready ಆಗಿದೆ. ಇನ್ನೇನಪ್ಪ ಅಂದ್ರೆ ಈ ಒಳ ಮೀಸಲಾತಿ ಸಂಬಂಧ ಏನಾದ್ರು ಡಿಲೇ ಆಗ್ತದ ಅಂತೇಳಿ ಕೇಳಬೇಕು ಮಾಹಿತಿ. ಈಗ ಹೋಗ್ಬೇಕು ಇಲಾಖೆಗೆ ಹೋಗಿ ಕೇಳಬೇಕು. ಅಂದಾಗ ಅದು ಏಡೆಡ್ ಸ್ಕೂಲ್ ಬಗ್ಗೆ ಕ್ಲಾರಿಟಿ ಸಿಗತ್ತೆ ನಮ್ಗೆ. ನೆಕ್ಸ್ಟ್ PU recruitment sir, ಎಲ್ಲ ನೇಮಕಾತಿಗಳು ಆಗ್ತವ ಬೇಗ. ನಮ್ಗೆ ಏನಪ್ಪಾ ಅಂದ್ರೆ ಇದು ರಿಸರ್ವೇಶನ್ ಮುಗಿಬೇಕು. PU ನೇಮಕಾತಿ ಲಾಸ್ಟ್ ಟೈಮ್ ನಾವು ಪದ್ಮಿನಿ ಮೇಡಮ್ ಭೇಟಿ ಆಗಿದ್ದೀವಿ. ಅದು ಮೇ ಬಿ ಅಂತ ಹೇಳಿದ್ರೆ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಮೇ ಬಿ ಅಂತೇಳಿ ಒಂದು ಪದ ಯೂಸ್ ಮಾಡಿ ಅದು ಒಳ ಮೀಸಲಾತಿಗೆ ಸಂಬಂಧಪಡ್ತದೆ ಅಂತೇಳಿ. ಸೊ ನೆಕ್ಸ್ಟ್ ಸ್ನೇಹಿತರೆ, ಇನ್ನೊಂದು 2-3 ದಿನದಲ್ಲಿ ನಾನು ಒಂದ್ಸಲ ಒಂದ್ ರೌಂಡ್ ಹಾಕಿ ಬಂದ್ಬಿಡ್ತೀನಿ, ಯಾರ್ಯಾರು ಏನೇನು ಯಾವ ಹಂತದಲ್ಲಿದೆ ಅಂತೇಳಿ. ಓಕೆ, GPSTR ಜಾಸ್ತಿ ಮಾಡಿ ಸರ್. ಹೌದು, GPSTR sir ಸ್ನೇಹಿತರೆ ಜಾಸ್ತಿ ಮಾಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಬಹಳಷ್ಟು ಜನ ಅದಕ್ಕೂ ಮಾಡ್ರಿ ಅಂತೇಳಿ ಹೇಳ್ತಾ ಇದ್ರಿ. ಸೊ ಲೆಟರ್ನು ಆಲ್ರೆಡಿ ಕೊಟ್ಟಿವಿ. ಆಮೇಲೆ HK ಭಾಗದಲ್ಲಿ ಒಂದಿಷ್ಟು ಸಂಘಟನೆಗಳು ಜಾಸ್ತಿ ಮಾಡ್ಸ್ರಿ ಅಂತೇಳಿ ಎಷ್ಟೋ ಮಿನಿಸ್ಟ್ರಿಗೆ, MLCಗಳಿಗೆ ನೀವೆಲ್ಲ ಪ್ರೆಷರ್ ಹಾಕ್ತಾ ಇದ್ರ, ತುಂಬಾ ಸಂತೋಷ. ಮಾಡಿ. ಆಮೇಲೆ.
ಸರ್, ನಾನ್ HK work PST ಆಗತ್ತಾ? GPT PST ಆಗತ್ತಾ ಸ್ನೇಹಿತರೆ? ಆಗುತ್ತೆ, don't worry, ತಲೆ ಕೆಡಿಸೋಬೇಡಿ. ನಮ್ಗೆ ಶಿಕ್ಷಣ ಸಚಿವರಿಂದ ಬಹಳ ತುಂಬಾ ಬೇಜಾರಾಗಿದೆ. ಇವ್ರಿಗೆ ಯಾವ ರೀತಿ ಕ್ಲಾರಿಟಿ ಮಾಹಿತಿ ಇಲ್ಲ, ಇಲಾಖೆಯಲ್ಲಿ ಏನ್ ನಡೀತಾ ಇದೆ ಅನ್ನೋ ಗೊತ್ತಿಲ್ಲ. ಮತ್ತೆ ಮಕ್ಕಳ ಭವಿಷ್ಯ, ಮತ್ತೆ ಲಾಸ್ಟ್ ಟೈಮ್ ಭೇಟಿಯಾದಾಗ ಹೇಳ್ತಾರೋ ತನಗ ಬರೀ ಮಕ್ಕಳ ಭವಿಷ್ಯನೇ ನನಗೆ ಚಿಂತೆ ಆಗಿದೆ ಅಂತೇಳಿ. ಸ್ನೇಹಿತರೆ, ಇಂಥ ಶಿಕ್ಷಣ ಸಚಿವರು ನಾವು ಯಾವತ್ತೂ ನೋಡಿಲ್ಲ. ಅದಕ್ಕೆ ನಾನು ಬೈಬಾರ್ದು ಅನ್ಕೊಂಡಿದ್ದೆ, ಬಟ್ ಇಷ್ಟು ಬೇಜವಾಬ್ದಾರಿತನ, ಇಷ್ಟು ಶಿಕ್ಷಕರ ಒಂದು ನಾವೇನು ಆಕಾಂಕ್ಷೆಗಳಿದ್ದೀವಲ್ಲ, ನಮ್ಮನ್ನ ಇಟ್ಟು ಹೊಟ್ಟೆ ಉರ್ಸ್ತಕ್ಕಂಥ ಕೆಲಸ ಮಾನ್ಯ ಮಿನಿಸ್ಟರ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನ ಸರಿಪಡಿಸ್ಬೇಕು, ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡ್ಬೇಕು. ಮೊನ್ನೆ ನಾವು ಇವರು ಮುಖ್ಯಮಂತ್ರಿನ ಭೇಟಿ ಆಗ್ಬೇಕಂತೇಳಿ ಅವರು ಷಡಕ್ಷರಿ ಅವ್ರು ಏನಿದ್ರಲ್ಲ ಸರ್, ಕರ್ನಾಟಕ ರಾಜ್ಯದ ಶಿಕ್ಷಕರ ಸಂಘದ ಅಧ್ಯಕ್ಷರು ಏನಾಗಿದ್ರಲ್ಲ, ಅವ್ರನ್ನ ಭೇಟಿ ಮಾಡಿ ಮಾಡ್ಬೇಕಂತ ಅದೊಂದು ಪ್ಲಾನ್ ಇದೆ ನಮ್ದು. ಸೊ ಸಮಯ ಸಿಗ್ತಾ ಇಲ್ಲ. ಅದಕ್ಕ ನೋಡೋಣ ಯಾವ ರೀತಿ ಆಗತ್ತೆ. ಶಿಕ್ಷಣ ಸಚಿವರಿಗೆ ಇದ್ರ ಬಗ್ಗೆ ನಮ್ಮ ಬಗ್ಗೆ ಏನಾದ್ರು ಕಾಳಜಿ ಐತೋ ಇಲ್ಲೋ ಅಂತ, ಕಾಳಜಿ ಇಲ್ಲ, ಬಟ್ ಏನಾದ್ರು ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಅಂತೇಳಿ ಅಂತಕ್ಕಂಥ ಒಂದು ಭಾವನೆ ಇರ್ತದ. ನೋಡೋಣ ಏನಾಗತ್ತೆ ಅಂತೇಳಿ. ನಾವು ಬೇದ್ರೆ ಮತ್ತೆ ಅದು ಉಪಯೋಗ ಆಗುದಿಲ್ಲ ಅವ್ರಿಗೆ. ಏನಪ್ಪಾ ಅಂದ್ರೆ ರಾಜ್ಯದ ದೇಶದಲ್ಲಿ ಅತಿ ಶಿಕ್ಷಕರು ಕಡಿಮೆ, ಕರ್ನಾಟಕ ರಾಜ್ಯದಲ್ಲಿ ಅತಿ ಶಿಕ್ಷಕರ ಕೊರತೆ ಇದೆ ಅಂತೇಳಿ ಎಲ್ಲರಿಗೂ ಗೊತ್ತಿರತಕ್ಕಂಥ ಮಾಹಿತಿ. ಎಷ್ಟು ಹಳ್ಳಿಗಳಲ್ಲಿ ಶಿಕ್ಷಕರನ್ನೇ ಇಲ್ಲ, ಗೆಸ್ಟ್ ಟೀಚರ್ ಮೇಲೆ ಅಲ್ಲಿ ಹೆಡ್ ಮಾಸ್ಟರ್, ಅಲ್ಲಿ head master guest teacher head master ಮಾಡ್ತಿರ್ತಾನೆ. So ಅಂತ ಒಂದು ಪರಿಸ್ಥಿತಿ ನಮ್ಮ ದೇಶದಲ್ಲಿದೆ. ಸೊ ಪ್ರೀ ಸ್ಕೀಮು ನಮ್ಗೆ ಬೇಕಾಗಿಲ್ಲ, ಪ್ರೀ ಸ್ಕೀಮ್ ಸ್ಟಾಪ್ ಮಾಡಿ ಶಿಕ್ಷಣ ಕೊಡ್ರಿ. ನಾವು ಏನಪ್ಪಾ ಅಂದ್ರ ಮಕ್ಕಳಿಗೆ ಒಂದು ಎಜುಕೇಶನ್ ಕೊಟ್ರೆ ದೇಶ ರಾಜ್ಯ ಮುನ್ನಡೀತದ. ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ಧ್ವನಿ ಎತ್ತೋಣ. ಮುಂಬರ್ತಕ್ಕಂಥ ದಿನಗಳಲ್ಲಿ ಏನಾದ್ರೂ ನೇಮಕಾತಿ ಡಿಲೇ ಆದ್ರೆ ಸ್ನೇಹಿತರೆ, ನಮ್ಮ ಅಕ್ಸ ಕಡೆಯಿಂದ ನಿಮಗ ಒಂದು ಡೇಟ್ ಅನ್ನ ಕೊಡ್ತೀವಿ, ನಾವು ಡೇಟ್ ಅನ್ನ ಕೊಡ್ತೀವಿ. ಅದ್ರ ಬಗ್ಗೆ ಏನಪ್ಪಾ ಅಂದ್ರೆ ಹೆಂಗು ಏನು ಯಾವ ರೀತಿ ಪ್ಲಾನ್ ಮಾಡ್ಬೇಕು, ಸರ್ಕಾರಕ್ಕೆ ಏನ್ ಮುಟ್ಟಿಸ್ಬೇಕು. ಫ್ರೀಡಂ ಪಾರ್ಕ್ ಅಲ್ಲಿ ಹೋಗಿ ಕೂತ್ ಬಿಡೋಣ. ಬಾಯ್ಸ್ ಏನಪ್ಪಾ, ಲೇಡೀಸ್ ಬರ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಓಕೆ ಪರವಾಗಿಲ್ಲ, ಬಾಯ್ಸ್ ಏನಪ್ಪಾ ಅಂದ್ರೆ ಫ್ರೀಡಂ ಪಾರ್ಕ್ ದಲ್ಲಿ ಒಂದ್ 4 ದಿವಸ ಹೋಗಿ ಕೂತ್ ಬಿಡೋಣ. ಏನಾಗುತ್ತೆ ಆಗಲಿ. ಓಕೆ, ಎಷ್ಟೋ ಜನ ನಮ್ಗ ಅಲ್ಲ, ಈ ನಮ್ ನೇಮಕಾತಿ ನೋಡಿದ್ರೆ, ಈ ಸರ್ಕಾರದ ಒಂದು ವ್ಯವಸ್ಥೆ ನೋಡಿದ್ರೆ ನೇಮಕಾತಿನ ಆಗೋದೇ ಇಲ್ಲ ಅಂತೇಳಿ ಅಂತಕ್ಕಂಥ ಒಂದು ಪೊಸಿಷನ್ಗೆ ಬಂದ್ಬಿಟ್ಟಿದೆ. ಸೊ ಅದಕ್ಕೆ ಯಾವ್ಯಾವ ಧಾರವಾಡದ ಪುಣ್ಯಾತ್ಮ ನೇಮಕಾತಿ ಆಗೋದಿಲ್ಲ, ನೇಮಕಾತಿ ಆಗೋದಿಲ್ಲ ಅಂತೇಳಿ ಮಕ್ಕಳಿಗೆ, ಈ ಶಿಕ್ಷಕ ಆಕಾಂಕ್ಷಿಗಳಿಗೆ ಮೈಂಡ್ ಅಲ್ಲಿ ತುಂಬ್ತಾ ಇದ್ದಾನೆ. ಎಷ್ಟೋ ನಿರಾಸೆಯಿಂದ ಮೆಸೇಜ್ ಮಾಡಿ, ಕಾಲ್ ಮಾಡಿ, ಕಾಲ್ ಪಿಕ್ ಮಾಡಕ್ಕಾಗಿಲ್ಲ ನನಗೆ, ಅಷ್ಟು ಏನಪ್ಪಾ ಅಂದ್ರೆ ಮೆಸೇಜ್ ಕಾಲು ಬರ್ತಿದೆ. ದಯವಿಟ್ಟು ನಿಮ್ಗೆ ಮಾರ್ಚ್ ತಿಂಗಳಲ್ಲಿ ನೇಮಕಾತಿ ಆಗ್ತದೆ. ನೀವು ಯಾವ ಪೊಸಿಷನ್ ಇದ್ರಿ, ಏನ್ ಓದ್ತಾ ಇದ್ರಿ, ನೀಟಾಗಿ ಯಾವ ರೀತಿ ಸ್ಟಡಿ ಮಾಡ್ತಾ ಇದ್ರಲ್ಲ, ಸೊ ನೀವು ಕಂಟಿನ್ಯೂ ಮಾಡಿ ಪ್ಲೀಸ್, ನಮ್ಮ ಮೇಲೆ ಭರವಸೆಯನ್ನ ಇಡಿ. ಈ ವರ್ಷ 12,000 ರಿಕ್ರೂಟ್ಮೆಂಟ್ ಇದೆ ಸರ್. ನೆಕ್ಸ್ಟ್ ಇನ್ನೇನಂದ್ರೆ ಇನ್ನೊಂದು ಗೊತ್ತಿಲ್ಲ ನಿಮ್ಗೆ, ಏನು ಫೆಬ್ರವರಿ ಒಳಗ ಇದು ಬಜೆಟ್ ಆಗ್ತದಲ್ಲ, ಅಲ್ಲೇ ಆ ಫೆಬ್ರವರಿ ಬಜೆಟ್ ಮುಖಾಂತರನೇ ಇನ್ನು ಮುಂದೆ ನೇಮಕಾತಿ ಆಗ್ತದ, ತಲೆ ಕೆಡಿಸೋಬೇಡಿ. ಇದು ಹೋಯ್ತು, ಇದು ಹಿಂದಿಂದ ಏನಾಯ್ತಂದ್ರೆ ಇದು ಹೋಯ್ತು. ಫೆಬ್ರವರಿ ಒಳಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಬಜೆಟ್ ಆಗ್ತದಲ್ಲ, ಅಲ್ಲಿ ಏನಪ್ಪಾ ಅಂದ್ರೆ ಈ ಮುಂದಿನ ನೇಮಕಾತಿ ಆ ಒಂದು ಫಂಡ್ ಏನಪ್ಪಾ ಅಂದ್ರೆ ಅಮೌಂಟ್ ಅಲ್ಲಿ ಎತ್ತಿಡ್ತಾರೆ. ಸೊ ಅಲ್ಲಿವರೆಗೆ ಇದು ಆಗಲ್ಲ ಅಂದ್ರೆ, ಆಗಲ್ಲ ಅಂದ್ರೆ ಏನ, ನೇಮಕಾತಿ ಸ್ಟಾರ್ಟ್ ಆಗ್ತದ, ತಲೆ ಕೆಡಿಸೋಬೇಡಿ.
ಸರ್, ಈ ವರ್ಷ 12,000 ಟೀಚರ್ಸ್ ರಿಕ್ರೂಟ್ಮೆಂಟ್ ಇದೆ ಅಂತಲ್ಲ. ಇಲ್ಲ ಇಲ್ಲ ಇಲ್ಲ, 12,000 ನಿಮ್ಮ ಶಿಕ್ಷಕರ ನೇಮಕಾತಿ ಹಂಗಂದ್ರೆ ಹಂಗಲ್ಲ. ಸರ್ಕಾರ ಒಂದು ಪಲಾಯನವಾದ ಮಾಡಿದೆ, ತಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು ಇದು. ಈ ವರ್ಷ ಮಾಡ್ಬೇಕಾಗಿತ್ತು ಅಂದ್ರೆ ಇದು 2024ನ ಮಾಡ್ಬೇಕಾಗಿತ್ತು ಏನು ಈ 10,000 ಶಿಕ್ಷಕರ ನೇಮಕಾತಿ. ಬಟ್ ಅವ್ರು ಮಾಡ್ಲಿಲ್ಲ. ಯಾಕಂದ್ರೆ ಪ್ಲಾನ್ ಮಾಡ್ರ ಅವ್ರು, ಹೆಂಗಿದ್ರು ಒಳ ಮೀಸಲಾತಿ ಬತ್ತಲ್ಲ, ಇದನ್ನ ಮುಂದೆ ಹಾಕುನು ಅಂತ ಹೇಳಿ ಮಾಡ್ರು. ಓಕೆ, ಅವ್ರಿಗೆ ಒಂದು ಬೆನಿಫಿಟ್ನು ಆಯ್ತು. ಇನ್ನೊಂದ್ ಏನಂದ್ರೆ ಇದನ್ನ ಏನ್ ಮಾಡ್ತಾರೆ, 10,000 ನಿಮ್ ಶಿಕ್ಷಕರ ನೇಮಕಾತಿಯನ್ನ ಇದನ್ನ ಇಲ್ಲೇ ಲ್ಯಾಪ್ಸ್ ಮಾಡಿ, ಅಂದ್ರೆ ಈ ವರ್ಷದ ಇಲ್ಲೇ ಲ್ಯಾಪ್ಸ್ ಮಾಡಿ ಮುಂದೆ ಏನ್ ಬಜೆಟ್ ಐತಲ್ಲ ಅಲ್ಲಿ ಏನಪ್ಪಾ ಅಂದ್ರೆ ಇದನ್ನ ಅಲ್ಲಿ ಹೋದ್ ಎತ್ತಿಡ್ತಾರೆ ಅಷ್ಟೇ. ಅದ್ ಇದನ್ನ ಬಿಟ್ರೆ ಅವ್ರು ಏನ್ ಮಾಡಂಗಿಲ್ಲ. ಮುಂದ್ ಬಜೆಟ್ ಒಳಗ ಹೇಳ್ತಾರೆ ನೋಡ್ರಿ, ಬಜೆಟ್ ಒಳಗ 10,000 ಶಿಕ್ಷಕರು 15,000 ಶಿಕ್ಷಕರು ಅಂತೇಳಿ ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಓಕೆ ಸರ್, ಚಿತ್ರಕಲಾ ಶಿಕ್ಷಕರು ಟೀಚರು ಕರೀತಾರೆ. ಓಕೆ ಸರ್, ಅದನ್ನು ಹೇಳ್ತೀವಿ. ಭಾಳ ತುಂಬಾ ಜನ ಅದಕ್ಕೆ ಮೆಸೇಜ್ ಮಾಡ್ತಾ ಇದ್ರಿ. ಓಕೆ, ಹೇಳ್ತೀವಿ. ಏನಾದ್ರು ಸಮಸ್ಯೆ ಇದೆನಾ? ಸಮಸ್ಯೆ ಇದ್ರೆ ಹೇಳಿ ಸ್ನೇಹಿತರೆ. ನೋ, ಸೊ ನಾವು ಲೈವ್ ಬರೋಕ್ ಕಾರಣ ಏನಂದ್ರೆ ನೇಮಕಾತಿ ಡಿಲೇ ಆಗ್ತದ ಅಂತೇಳಿ ಬಹಳಷ್ಟು ಜನ ನಿಮ್ಗೆ ಒಂದು ಮಿಸ್ ಗೈಡನ್ನ ಮಾಡ್ತಾ ಇದ್ದರು. ದಯವಿಟ್ಟು ಅದ್ರ ಬಗ್ಗೆ ತಲೆ ಕೆಡಿಸೋಬೇಡಿ. ಬ್ಯಾಕಪ್ ಸ್ಕೋರು ರಿಮೂವ್ ಆಗುತ್ತೆ, ಇನ್ನೊಂದು TETನೂ ಆಗ್ತಕ್ಕಂಥ ಎಲ್ಲಾ ಸಾಧ್ಯತೆಗಳಿದೆ. ಮತ್ತೆ ನೀವು ಏನ್ ಓದ್ತಾ ಇದ್ರಿ ಅದನ್ನ ಮಾತ್ರ ಬಿಡಬೇಡಿ. ಯಾಕಂದ್ರೆ ನೀವು ಲಾಸ್ಟ್ ಲಿಸ್ಟ್ ನಲ್ಲಿ ಇರ್ಬೇಕಾದ್ರೆ ಕನಿಷ್ಠ ಒಂದು 4-5 ತಿಂಗಳು ಪ್ರಿಪರೇಷನ್ ಮಾಡ್ಲೇಬೇಕು. ಸೊ ನಾವು ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇವಾಗ ಒಂದು 4-5 ದಿವಸ, ಒಂದು 2-3 ದಿವಸದಲ್ಲಿ ಏನಪ್ಪಾ ಅಂದ್ರೆ ನಿಮ್ಗೆ ಬೇಕಾದಂತ ನಿಮ್ಗೆ ಇಂಟ್ರೆಸ್ಟ್ ಅನಿಸ್ತಂದ್ರೆ ಕ್ಲಾಸ್ಗೆ ನೀವು ಜಾಯ್ನ್ ಆಗಿ ಮತ್ತೆ ನಿಮ್ಮ ಸ್ನೇಹಿತರಿಗೆ ಹೇಳಿ. ಬೆಸ್ಟ್ ಅನ್ ಅಕಾಡೆಮಿದಲ್ಲಿರ್ತಕ್ಕಂಥ ಎಲ್ಲ ಒಂದು ಯಾರ್ಯಾರು ಬೆಸ್ಟ್ ಫ್ಯಾಕಲ್ಟಿ ಇದಾರಲ್ಲ ಅವ್ರನ್ನ ಕರ್ಸ್ಕೊಂಡ್ಬಂದು ಕ್ಲಾಸನ್ನ ಮಾಡ್ಬೇಕಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡಿವಿ. ಸೊ ಸ್ಟಾರ್ಟಿಂಗ್ ಏನಪ್ಪಾ ಅಂದ್ರೆ ಒಂದ್ 2-3 ದಿನ ಕ್ಲಾಸನ್ನ ಕೇಳಿ ಅಬ್ಸರ್ವೇಷನ್ ಮಾಡಿ ನಿಮ್ಗೆ ಚಲೋ ಅನಿಸ್ತಂದ್ರೆ ಕ್ಲಾಸ್ಗೆ ಜಾಯ್ನ್ ಆಗಿರಿ. ಮತ್ತೆ ನಮ್ದೊಂದು telegram group ಇದೆ, ಮತ್ತೆ whatsapp group ಇದೆ. ನೀವು ಬೇಕಾದ್ರೆ ಅಲ್ಲಿ ಇನ್ಫಾರ್ಮೇಶನ್ಗಾಗಿ ಜಾಯ್ನ್ ಆಗ್ಬೋದು. ಸೊ ಸ್ನೇಹಿತರೆ, ನಿಮ್ಗೆ ಏನಾದ್ರು ವೈಯಕ್ತಿಕ ಸಮಸ್ಯೆ ಇದ್ರೂ ಮೆಸೇಜ್ ಹಾಕಿ, ಒಂದು ಮೆಸೇಜ್ ಹಾಕಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಓಕೆ, ಈ ಒಂದು ಲೈವ್ ಸೆಷನ್ಗೆ ಬಂದಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.